ಹಾಗಾಗಿ ಇವತ್ತಿನ ಕಿರಣನ್ ಏನಿವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಬಟ್ ಅಲ್ಲಿವರೆಗೂ ಬಂದಿರೋ ತಮ್ಮ ಮೈಲಿಗಲ್ಲುಗಳೇನಿದೆಲ್ಲ ಅದನ್ನೆಲ್ಲ ಕೆಲವು ನಮಗೆ ಗೊತ್ತಾಗ್ತಾರಲ್ಲ, ಅದು ಇದೆಲ್ಲ ಮೈಲಿಗಲ್ಲುಗಳಂತ ದಾಟ್ಕೊಂಡು ಬಂದ ಮೇಲೆ ಹಿಂದಕ್ಕೆ ತಿರುಗಿ ನೋಡಿದಾಗ ಹಾಗಿದ್ದಾಗ
ಹೌದು, ನೋಡಿದ್ಮೇಲೆ ಗೊತ್ತಾಗತ್ತೆ. ನಂದು ಆ್ಯಕ್ಚುಲಿ ಮೈಲಿಗಲ್ಲು ಅಂದಮೇಲೆ ಜ್ಞಾಪಕ ಬಂತು, ನಂದು ಕಿತ್ತಡಿ ಕಿರಣ್ ಅಂತ ಸೋಷಿಯಲ್ ಮೀಡಿಯಾ ನೇಮು. ಕಿತ್ತಡಿ, ಅದನ್ನೇ ನಾನು ಫಸ್ಟೇ ಹೇಳ್ದಂಗೆ ಅಚಾನಕ್ಕಾಗಿ ಕರ್ಕೊಂಬಂದಿದ್ದ ನನ್ನ ಈ ಥರ.
ಏನಕ್ಕ ಹೆಸರು?
ಅದೇ ಆ್ಯಕ್ಚುಲಿ ಅದೇ ಇಂಟ್ರೆಸ್ಟಿಂಗ್ ಆಗಿರೋದು. ಕಿತ್ತಡಿ ಅಂತಂದರೆ ಕಿತ್ತು ಅಡಿ ಇಡುವವನೇ ಕಿತ್ತಡಿ. ಅಡಿ ಅಂದರೆ ಪಾದ. ಸೊ ಇಂಗ್ಲೀಷಲ್ಲಿ ಹೇಳೋದಾದರೆ ಫೂಟ್ ಲಿಫ್ಟರ್ ಅಂತ. ಸೊ ಈಗ ಎಷ್ಟೋ ಜನ ವಾಂಡರರ್, ಟ್ರಾವೆಲರ್, ಲೈಕ್ ಈ ಥರ ಇಟ್ಕೋತಾರಲ್ಲ, ಆ ಥರ ನನಗೆ ದೇವರೇ ಕಳಿಸ್ಕೊಟ್ಟಿದ್ದ Kannada ದ ಪದ ಅದು ಕಿತ್ತಡಿ. ಸೊ ಕಿತ್ತಡಿ ಅಂತಂದರೆ ಅನನ್ಯ ಭಟ್ ಅವರು ಮಾದೇಶ್ವರಂದು ಹಾಡಾಡಿದಾರಲ್ಲ ಮಾದೇವ ಮಾದೇವ ಸಾಂಗಲ್ಲಿ, ಅದರಲ್ಲಿ ಒಂದು ಲೈನ್ ಬರುತ್ತೆ, ಕಿತ್ತಾಳೆ ಹಣ್ಣ ತಂದೀನಿ ಮಾದೇವನಿಗೆ ಕಿತ್ತಡಿ ಬರುವ ಪುರಸೆಗೆ ಅಂತ. ಕಿತ್ತಡಿ ಅಂತಂದರೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಹರಿಸ್ಕೊಂಡು ಎಲ್ಲಿದ್ರು ಭಕ್ತರುಗಳು ಇಲ್ಲಿ ಬೆಂಗಳೂರಿಂದೆಲ್ಲ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಕಿತ್ತಡಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಸತೀಶ್ ಹಿರೇಗೌಡ ಅಂತ ಒಬ್ಬರಿದ್ದಾರೆ, ಹಾಸನ್ ಅವರು. ಸೊ ಅವರು ಹಾಸನ್ನಲ್ಲಿ ಒಂದು ಟೋಲ್ ಬಗ್ಗೆ ಒಂದು ವಿಡಿಯೋ ಮಾಡಿದರು. ನಾನು ಎಲ್ಲಿ ವ್ಲಾಗರ್ ಆಗಬೇಕು ಅನ್ನೋ ಕನಸು ಹುಟ್ಟಿದ್ದು, ನಾನು ಇಂಜಿನಿಯರಾಗಿ ಕೆಲಸ ಮಾಡ್ತಾ ಇದ್ದಾಗ ಅವರು ಹಿಂಗೆ ನನಗೆ ಹೇಳಿದ್ನಲ್ಲ, ನಂಗೆ ಈ ಥರ ಇಟ್ಕೊಳ್ಳೋಕೆ ಧೈರ್ಯ ಇಲ್ಲ ಈಗಲೂ ಅಂತ. ಆವಾಗ ಅವ್ರು ನನಗೆ ಸೂಪರ್ ಹೀರೋ, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಹಾಸನದ ಒಂದು ಟೋಲಲ್ಲಿ ನಿಂತ್ಕೊಬಿಟ್ಟು, ಒಂದು ವೇಳೆ ನಾವು ಏನಕ್ಕೆ ಈ ಟೋಲ್ನ ಕಟ್ತಾ ಇದ್ದೀವಿ ನಿಮ್ಗೇನಾದರೂ ಗೊತ್ತಾ? ಕಾರ್ಗೆ ದುಡ್ಡು ಕೊಟ್ಟಿದ್ದೀರಾ, ಟ್ಯಾಕ್ಸ್ ಕಟ್ಟಿದ್ದೀರಾ, ರೋಡ್ ಟ್ಯಾಕ್ಸ್ ಪೇ ಮಾಡಿದ್ದೀರಾ, ಆದರೂ ಯಾಕೆ ಕಟ್ತಾ ಇದ್ದೀರಾ ಅಂತಂದ್ಬಿಟ್ಟು ಎಲ್ಲರನ್ನೂ ಕೇಳೋರು. ನನಗೆ ಶಾಕು. ನಾನು ಆ್ಯಕ್ಚುಲಿ ಕಿತ್ತಡಿ ನಡಿಗೆಗೆ ಹೋಗಿದ್ದು ಅವ್ರ ಹತ್ರನ ಭೇಟಿ ಮಾಡೋಕ್ಕಲ್ಲ, ಹೋಗಿದ್ದು ಸತೀಶ್ ಹಿರೇಗೌಡರನ್ನ ಭೇಟಿ ಮಾಡೋಕ್ಕೆ. ಇವರಿಂದ ಏನು ನಾನು ಕಲೆ ಹಾಕೊಬೋದು, ಮಾಹಿತಿಗಳು ಏನು ತರ್ಕೋಬೋದು ಅನ್ನೋ ವಿಚಾರಕ್ಕೆ ಅವ್ರ ಹತ್ರ ಹೋದೆ. ಸೊ ಒಂದು ಸಲ ತಲಕಾಡಿಗೆ ಬರ್ತಾರೆ ಅಂತ ಹೇಳಿದ್ರು. ಆ ಸಿಚುವೇಶನ್ ಹೆಂಗಿದೆ ಅಂತಂದರೆ ನೋಡಿ, ನಾನು ಕರೆಕ್ಟಾಗಿ ನನ್ನ 4 ಜನ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ ಕೆಲಸ ಬಿಟ್ಟಿದ್ದೀನಿ, ಬೇಡ ಅಂತ ತ್ಯಜಿಸ್ತಿದ್ದೀನಿ. ಅದೇ ಟೈಮ್ಗೆ ಇವರು ತಲಕಾಡಿಗೆ ಬರೋಕ್ಕೆ, ತಲಕಾಡಿಗೆ ನನಗೆ ಹತ್ತಿರ ಇತ್ತು.
ಹ್ಮ್
ಸೊ ಆ ಟೀಮಲ್ಲಿ ಒಂದು ದಿನ ಪಾರ್ಟಿಸಿಪೇಟ್ ಮಾಡಿದೆ. ಸೊ ಅಲ್ಲಿ ನನಗೆ ಸತೀಶ್ ಹಿರೇಗೌಡರು ಹೆಂಗೆ ವೀಡಿಯೋಸ್ ಮಾಡ್ತಾರೆ, ನಾನು ಜಸ್ಟ್ ನೋಡಬೇಕಾಗಿತ್ತು ಅಷ್ಟೇ, ಅದನ್ನು ಲೈವಾಗಿ ನೋಡಬೇಕಿತ್ತು, ಅದು ಹೆಂಗೆ ತಗೊಬೇಕು ಅಂತ, ಹೆಂಗೆ ಮಾಡ್ತಾರೆ ಏನು ಅಂತ. ಫಸ್ಟು ನಾನು ಇದೊಂದು ನಂಬ್ತೀನಿ ಆ್ಯಕ್ಚುಲಿ, ಫಸ್ಟು ಸಂಬಂಧಗಳನ್ನ ಬೆಳೆಸ್ಬೇಕಂತೆ. ಅದಾದಮೇಲೆ ಒಂದು ಸಲ ಸಂಬಂಧ ಗಟ್ಟಿ ಆದರೆ ರಿಟರ್ನ್ ಅವ್ರು ನಮ್ಗೆ ಏನು ಮಾಡಬೇಕು ಅಥವಾ ನನ್ನ ಅರ್ಹತೆಗೆ ಏನು ಸಿಗಬೇಕು ಅದು ಭಗವಂತ ಕೊಡ್ತಾನೆ ಅಂತ. ನನಗೆಲ್ಲೂ ನಿಲ್ಲಕ್ಕೆ ಬಿಡ್ತಾ ಇಲ್ಲ ದೇವರು. ಬಾಡಿಗೆನೇ ಕಟ್ಟಿಲ್ಲ ನಾನು. Friends room, friends room, friends room, ಇಷ್ಟರಲ್ಲೇ ಜೀವನ ಮಾಡಿದ್ದೀನಿ 19ರಿಂದ ಇಲ್ಲಿವರೆಗೂ.
ವಾವ್.
ಈಗಷ್ಟೇ ಮೇಯಿಂದ ಮಾಡ್ತಾ ಇರೋದು. ಸೊ ಆವಾಗ ಅವ್ರು ಅದನ್ನು ಅಬ್ಸರ್ವ್ ಮಾಡಿ ಅದೆಲ್ಲನೂ ಇಟ್ಕೊಂಡು, ಓಕೆ ನಿನಗೆ ನಾನು ಕಿತ್ತಡಿ ಅಂತ ಹೆಸರಿಡ್ತೀನಿ. ಬಟ್ ಅದನ್ನು ಹೇಳಿದರು ಅವರು, ಇನ್ನು ಫ್ಯೂಚರಲ್ಲಿ ಇಡೀ Karnataka ನನಗೆ ಬೈಯುತ್ತೆ, ಅದನ್ನು ಹೇಳಿದರು. ಇಡೀ Karnataka ನನಗೆ ಬೈಬೋದು, Ahoratra ಅಂಥವನು ಇಂಥವನು ಅಂತ ಹೇಳ್ಬೋದು, ಆವಾಗ ನಿನಗೆ ರಿಗ್ರೆಟ್ ಆಗಲ್ವ ನಾನು ಈ ಹೆಸರು ಕೊಟ್ಟರೆ ಅಂತ ಅವ್ರು ಹೇಳಿದಾಗ ನಾನು ಅಂದೆ, ಇಲ್ಲ ಅಣ್ಣ ಆವತ್ತು ಆ ಥರ ಇತ್ತು ಅಂತಂದರೆ ನಾನು ರಿಗ್ರೆಟ್ ಮಾಡೋ ಅವಶ್ಯಕತೆ ಇಲ್ಲ ಅದಕ್ಕೆ. ನೀವು ಏನೋ ಹೆಸರು ಕೊಡ್ತಾ ಇದ್ದೀರಾ ಇವಾಗ, ಆ್ಯಕ್ಚುಲಿ ಅವರೇ ಅದನ್ನು ನನ್ನ ಬಾಯಲ್ಲಿ ಬರಲಿ ಅನ್ನೋ ಥರನೇ ಅವ್ರು ಮಾತಾಡಿ ಕೇಳಿ, ಓಕೆ ಕಣೋ ಇವತ್ತಿಂದ ನೀನು ಕಿತ್ತಡಿ ಕಿರಣ ಅಂತ ಹೇಳಿದ್ರು. ಅಲ್ಲಿವರೆಗೂ ನನ್ನ ಹೆಸರು ಇದ್ದಿದ್ದು ಫಸ್ಟು ಕಿರಣ್ ರಾಕ್ಸ್ ಅಂತ ಇದ್ದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಆಮೇಲೆ ಅದನ್ನು ತೆಗ್ದಾಕಿ ಕಿತ್ತಡಿ ಕಿರಣ್ ಅಂತ ಹೆಸರಿಟ್ಟೆ. ಈಗಲೂ ನಾನು ಫೇಸ್ಬುಕ್ ಪೇಜ್ ಓಪನ್ ಮಾಡಿದ್ರೆ ಸ್ಟಾರ್ಟಿಂಗ್ ನೇಮ್ ನಾವು ಕೊಟ್ಟಿರೋದೆಲ್ಲ ಬರುತ್ತೆ, ಅದರಲ್ಲಿ ನಿಮ್ಮ ಹುಡುಗ ಕಿರಣ್ ರಾಕ್ಸ್ ಅಂತ ಇತ್ತು. ಆಮೇಲೆ ಹಂಗೆ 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 ಚೇಂಜ್ ಆಗಿ ನಾನೇನು ನಂಬ್ತೀನಿ ಅಂತಂದರೆ, ನಾನು ಜಾಸ್ತಿ ದೇವರು ದಿಂಡ್ರು ಮಾಡೋಂಥ ವ್ಯಕ್ತಿ ಅಲ್ಲ, ಬಟ್ ಆದರೆ ದೇವ್ರ ಶಕ್ತಿ ಅನ್ನೋದನ್ನ ನಂಬ್ತೀನಿ.
ಆ್ಯಕ್ಚುಲಿ Ahoratra ಅವ್ರ ಬಗ್ಗೆ I think ನಾನು ಕೆಲವು ಯಾವುದೋ ಕಾಂಟ್ರವರ್ಷಿಯಲ್ ವಿಡಿಯೋ ಮಾತ್ರ ನೋಡಿದ್ದು.
ಹ್ಞೂ ಹ್ಞೂ ಹೌದು,
ಅಂದರೆ ಅಲ್ಲಿವರೆಗೂ ನಂಗೆ ಅವ್ರ ಪರಿಚಯ ಇರಲಿಲ್ಲ. ಅವರ ವಿಶೇಷ ಶಕ್ತಿ ಏನು ಕಿರಣ್?
ನನಗೆ ಗೊತ್ತಿರೋ ಹಾಗೆ ಯಾವುದೇ ಇದ್ರೂ ಓಪನಾಗಿ ಮಾತಾಡ್ತಾರೆ ಮೇಡಮ್. ಈಗ ನೋಡಿ, ಎಷ್ಟೋ ಜನ ತಮಗೆ ಗೊತ್ತಿದ್ರೂ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಲ್ಲ. ಈಗ ಏನು ನನ್ನನ್ನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಬ್ಯಾನ್ ಬೆಟ್ಟಿಂಗ್ ಅನ್ನೋ ಇದಕ್ಕೆ ಅಪ್ರಿಷಿಯೇಟ್ ಮಾಡಿದ್ರಲ್ಲ, ಇದು ನನಗೆ ಬಂದಿದ್ದೇ ಅವರಿಂದ. ಅಲ್ಲಿವರೆಗೂ ನಾನು ಏನು ಅಂದ್ಕೊಂಡಿದ್ದೆ ಅಂತಂದರೆ, ಯೋಚನೆ ಮಾಡಿ, ನಾನು ಇಂಜಿನಿಯರಿಂಗಲ್ಲಿ ಒಬ್ಬ ಪುಡಾರಿ ಥರ ಇದ್ದವನು. ಸೊ ನನ್ನ ಥಾಟ್ ಹೆಂಗೆ ಅಂತಂದರೆ, ನಾನು ಪ್ರಮೋಟ್ ಮಾಡಿದ ತಕ್ಷಣ ನೀನು ತಗೊಂಬಿಡ್ತೀಯಾ ಆಡಿಯನ್ಸು, ನಿನಗೆ ಬುದ್ಧಿ ಇಲ್ವಾ? ಓಕೆ, ನಾನು ನಿನ್ಗೆ ವಿಷಯನೇ ಕೊಡ್ತೀನಿ, ನೀನು ತಗೊಳಕ್ಕಿಂತ ಮುಂಚೆ ನಿನಗೆ ಬುದ್ಧಿ ಇಲ್ವಾ, ಇಷ್ಟೇ ಇತ್ತು ನನಗೆ. ಆದರೆ 1,000 ಮೀಟ್ ಮಾಡಿದ್ಮೇಲೆ ಗೊತ್ತಾಯಿತು, ನನ್ನನ್ನು ಒಂದಷ್ಟು ಜನ ಫಾಲೋ ಮಾಡ್ತಾರೆ ಅಂತಂದಮೇಲೆ ನನಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರಬೇಕು. ಮೇಡಮ್, ನಾನು ಒಂದು ಟೈಮಲ್ಲಿ 10,000 ಇರಲಿಲ್ಲ ನನಗೊಂದು ಬೈಕ್ ತಗೊಳ್ಳೋಕ್ಕೆ ಅಂತ ಕಷ್ಟಪಟ್ಟಿದ್ದವನು, ಇವತ್ತು ಬೈಕು ಕಾರು ನನ್ನ ಚಾಯ್ಸ್ ಲೆವೆಲ್ಗಿದೆ, ಏನು ತುಂಬ ದೊಡ್ಡ ಲೆವೆಲ್ಗಿಲ್ಲ ಅಂದರು. ಆವತ್ತು ನನ್ನ ಲೈಫಿಗೆ ಯೋಚನೆ ಮಾಡಿದ್ರೆ ಇವತ್ತು ಎಷ್ಟೋ ಬೆಟರ್ ಆಗಿದೆ. ಇಲ್ಲಿ ಗಂಟ ತಂದುಬಿಟ್ಟವ್ರು ಯಾರು? ಜನ. ಜನ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ನಿಮಿಷ ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ಅಲ್ವಾ ಇಲ್ಲಿವರೆಗೂ ನಾನು ಬಂದಿದ್ದು. ಸೊ ಈ ಥಾಟ್ ನನಗೆ ಸಿಕ್ಕಿದ್ದು ಅವರಿಂದ. ಮೇ ಬಿ ನನ್ನ ಲೈಫಲ್ಲಿ ಅವ್ರು ಸಿಕ್ಕದೆ ಹೋಗಿದ್ದಿದ್ರೆ ನಾನು ಎಷ್ಟೋ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಿಕೊಂಡು ಒಳ್ಳೆ ದುಡ್ಡು ಮಾಡ್ಕೊಂಡು ಇರ್ತಿದ್ದೆ. ಅವರು ನನ್ನ ತಲೆಯಲ್ಲಿ ಆ ಬೀಜನ ಬಿತ್ತಿದ್ರು. ಆದರೆ ನಾನೇನು ಮಾಡಿದೆ, ನಾನು ಅದನ್ನು ಒಂದು ಫ್ರೇಮ್ ಮಾಡಿಕೊಂಡೆ. ಸೊ ನನಗೆ ಕಾಲೇಜ್ದೇ ಗೊತ್ತಿತ್ತಲ್ಲ, ಕಾಮಿಡಿಯಿಂದ ಹೇಳಿದ್ರೆ ಜನ ಕೇಳ್ತಾರೆ, ಸೀರಿಯಸ್ ಆಗಿ ಹೇಳಿದ್ರೆ ಕೇಳಲ್ಲ ಅಂತ.
ಹ್ಞೂ ಹ್ಞೂ
ಸೊ ನನ್ನ ತಲೆಯಲ್ಲಿ ಬಂದಿದ್ದು, ಓಕೆ, ಈಗ ಮೊದಲೆಲ್ಲ ಮೇಡಮ್ ನೀವು ನಂಬಲ್ಲ, ಯಾರಾದರೂ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿದ್ರೆ ಜನ ಅದೇನು ತಪ್ಪೇ ಇಲ್ಲ ಅನ್ನೋ ಥರ ಇದ್ದರು.
ಹೌದ್ರಿ, 5 ಕೋಟಿ ಇಂಡಿಯನ್ ಯೂತ್ಸ್ ಇವತ್ತು they using betting apps. ಎಷ್ಟೊಂದು ಜನ ಲೈಫ್ ಸೇವಿಂಗ್ ಕಳ್ಕೊಂಡಿದ್ದಾರೆ.
ಕಳ್ಕೊಂಡಿದ್ದಾರೆ.
ಸಿಕ್ಕಾಪಟ್ಟೆ ಡೆತ್ಗಳಾಗಿದೆ. ಸೊ ಅದೆಲ್ಲ ಏನಾಗಿರೋದು ಅಂತಂದರೆ, ಎಕ್ಸಾಂಪಲ್ ಈಗ ನಾನು ನೀವೇ ಇದ್ದೀವಿ ಮೇಡಮ್. ಈಗ ನೀವು ನಿಮ್ಮ ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದೀರಾ, ನನ್ನ ಲೈಫಲ್ಲಿ ನಾನೊಂದು ಸಾಧನೆ ಮಾಡಿದ್ದೀನಿ. ಈಗ ನಮ್ಮನ್ನು ಇನ್ಸ್ಪೈರ್ ಆಗಿ ತಗೊಂಡಿರ್ತಾರಲ್ಲ, ತುಂಬ ದೊಡ್ಡವ್ರಿಗೆ ಬೇಡ, 30 ವರ್ಷಕ್ಕೆಲ್ಲ ಬುದ್ಧಿ ಬಂದಿರುತ್ತೆ. ಕಾಲೇಜಲ್ಲಿ ಇರ್ತಾವಲ್ಲ ಮಕ್ಕಳು, ನಾನು ಕಾಲೇಜ್ ಟೈಮಲ್ಲಿ ಇದ್ದಾಗಲೂ ಅದೇ ಥಿಂಕಿಂಗಲ್ಲೇ ಇದ್ದೆ. ಶಾರ್ಟ್ಕಟ್ ಹುಡುಕ್ತೀವಿ, ಯಾಕೆಂತಂದ್ರೆ ಆವಾಗ ಬಿಸಿ ರಕ್ತ ಇರುತ್ತೆ, ಏನಾದರೂ ಮಾಡಿ ಒಂದು ಚಾನ್ಸ್ ತಾನೇ ಎತ್ಬಿಡೋಣ ಅಂತ. ಹಂಗಾಗಿ ಆಗಿ ಆಗಿ ಆಗಿನೇ ಆ ಹುಡುಗರೆಲ್ಲ ಡೆತ್ ಆಗಿರೋದು. ಸೊ ನನಗೆ ಆ ಕ್ಲಾರಿಟಿ ಸಿಕ್ಕಿದ್ದು ಅವ್ರ ಹತ್ರ. ಅಹೋರಾತ್ರನ ಬಗ್ಗೆ ಒಂದೇ ಮಾತು ಹೇಳೋದಾದರೆ, Ahoratra ಜ್ಞಾನ ತುಂಬಿ ಹರಿತಾ ಇರೋ ನದಿ. ಸೊ ಇದರಲ್ಲಿ ನನಗೆ ಕ್ಲಾರಿಟಿ ಇರಬೇಕು, ನನಗೆ ಎಷ್ಟು ಬೇಕೋ ಅಷ್ಟು ಜ್ಞಾನನ ಒತ್ಕೊಂಬರ್ಬೇಕು. ಅದು ಬಕೆಟಲ್ಲಾದರೂ ಆಗಲಿ ಅಥವಾ ಒಂದು ಬ್ಯಾಗಲ್ಲಾದರೂ ಆಗಲಿ, ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತಗೊಂಡು ಬಂದ್ಬಿಡಬೇಕು.
ಅಥವಾ ಪೈಪ್ ಆಗಲಿ.
ಆದರೆ ಅಹೋರಾತ್ರನ ಜೊತೆನೇ ಹೋಗ್ತೀನಿ ಅಂತ ಅಂದ್ಕೊಂಡ್ರೆ ಕಷ್ಟ.
ಯಾಕೆ?
ಯಾಕೆಂತಂದರೆ ಅವ್ರ ಲೈಫ್ ಆ ಥರ ಇದೆ, ಅವ್ರು ಹೆದರಲ್ಲ, ಅವರೆಲ್ಲದಕ್ಕೂ ರೆಡಿ ಇರ್ತಾರೆ. ನಮ್ಗೆ ಅಷ್ಟು ಶಕ್ತಿ ಬೇಕಲ್ಲ, ನನಗೆ ಬೇಕಲ್ಲ.
ಅದಕ್ಕೆ ನೀವು ಹೇಳಿದ್ದು ಅವರೊಂದು ಕರೆಂಟು, ಅವರೊಂದು ನದಿ. ಸೊ ನಮಗೆ ಎಷ್ಟು ಶಕ್ತಿ ಇದೆ.
ನನಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಬರ್ಬೇಕು. ನಾನೇನು ಮಾಡಿದೆ, ಬ್ಯಾನ್ ಬೆಟ್ಟಿಂಗ್ ಅನ್ನೋದನ್ನು ನಾನು ಬೇರೆ ರೀತಿ ತೊಗೊಂಡೆ. ನಾನು ಏನು ಯೋಚನೆ ಮಾಡಿದ್ದು ಅಂದರೆ, ಹೆಂಗಿದ್ರು ನನಗೆ ಬೈಕ್ ಇಷ್ಟ, ಬೈಕಲ್ಲಿ ಎಲ್ಲ ಊರಿಗೂ ಹೋಗ್ತಿರ್ತೀನಿ. ಎಸ್ಪೆಷಲಿ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿದ್ದೆ ಆ ಟೈಮಲ್ಲಿ. ಯಾಕೆಂತಂದರೆ ನಮ್ಮ ಜನ ಕಣ್ಣಿಗೆ ಕಾಣೋ ಕಾನೂನಿಗಿಂತನೂ ಕಣ್ಣಿಗೆ ಕಾಣದೇ ಇರೋ ದೇವ್ರ ಪವರ್ಗೆ, ಶಕ್ತಿಗೆ ಹೆದರೋದು ಜಾಸ್ತಿ. ಹಿಂಗಿರ್ಬೇಕಾದ್ರೆ ನಾನೇನು ಮಾಡಿದೆ, ಒಂದು ಬ್ಯಾನರ್ ಹೊಡಿಸ್ದೆ. ಓಕೆ, ಫಸ್ಟು ಶುರು ಮಾಡಿದ್ದು 2023ನಲ್ಲಿ. ನಾನು ಅಜಿತ್ ಅಂತ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಇಬ್ಬರು ಇಲ್ಲಿಂದ ನೇಪಾಳ್ಗೆ ಚೈನಾ ಬಾರ್ಡ್ರ್ವರೆಗೂ ಒಂದು ರೈಡ್ ಮಾಡ್ತೀವಿ. ನಂದು ಎರಡನೇ ಬೈಕ್ ತೊಗೊಂಡ್ಮೇಲೆ. ಆವಾಗ ನನ್ನ ತಲೆನಲ್ಲಿ ಒಂದು ಥಾಟ್ ಬರುತ್ತೆ, ಓಕೆ ನಾನು ಯಾಕೆ ಈ ಜನ ಆವಾಗ ಫುಲ್ ಟ್ರೆಂಡಿಂಗಲ್ಲಿತ್ತು ಮೋಟೋ ವ್ಲಾಗ್ ಅನ್ನೋದು ಮೇಡಮ್. ಯಾಕೆ ಅಂದರೆ ಬೈಕ್ ಅನ್ನೋದು ಎಲ್ರಿಗೂ ಇಷ್ಟ, ಯಾರಿಗಿಷ್ಟ ಇಲ್ಲ. ಚಿಕ್ಕ ಮಗು ಹೋಗ್ಬಿಟ್ಟು ಬೈಕ್ ನಿಲ್ಲಿಸ್ಬಿಟ್ಟು ಬಾ ಕಂದ ಅಂತಂದರೆ ಬರ್ದೇ ಇರೋ ಮಗುನೂ ಹತ್ತು ಕೂತ್ಕೊಳ್ಳುತ್ತೆ. ಸೊ ನಮಗೆ ಬೈಕನ್ನು ಒಂದು ಪ್ರೀತಿ ಅಲ್ಲಿಂದನೂ ಹುಟ್ಟಿರುತ್ತೆ, ಗಂಡು ಹೆಣ್ಣು ಎಲ್ರಿಗೂ ಬೈಕ್ ಇಷ್ಟ. ಸೊ ಆ ಪೀಕ್ ಟೈಮಲ್ಲಿ ಹೆಂಗಿತ್ತು ಅಂತಂದರೆ ಮೋಟೋ ವ್ಲಾಗ್ ಅನ್ನೋದು ಹೊಸದಿತ್ತು.
ಯಾವ ವರ್ಷ ಅದು?
2023 ನಾನು ರೈಡ್ ಮಾಡಿದಾಗ. ಬಟ್ ಅದಕ್ಕಿಂತ ಬಿಫೋರ್ 19 ಎಂಡಿಂಗಿಂದನೇ ಶುರು ಮಾಡಿದ್ದೆ ನಾನು ಮೋಟೋ ವ್ಲಾಗಿಂಗು. ಸೊ ಆವಾಗ ಹೆವಿ ಟ್ರೆಂಡಿಂಗಲ್ಲಿತ್ತು. ಸೊ ಏನಾಗ್ತಿತ್ತು, ನನಗೆ ಎಷ್ಟೋ ಮೆಸೇಜ್ಗಳು ಬರೋದು, ನಿಮ್ಮ ವೀಡಿಯೋನ ನಮಗೆ ಖುಷಿ ಆಗ್ತಿದೆ, ಯಾಕೆ ಅಂತಂದರೆ ನನಗೆ ಎರಡು ಕಾಲು ಇಲ್ಲ, ನಾನು ನಡೆಯೋಕ್ಕಾಗಲ್ಲ, ಸುತ್ತಾಡೋಕ್ಕಾಗಲ್ಲ, ಬಟ್ ನಿಮ್ಮ ವೀಡಿಯೋ ನೋಡ್ತಾ ಇದ್ದರೆ ನಾನು ನಿಮ್ಮ ಜೊತೆ ಕೂತ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋಷ್ಟು ಫೀಲ್ ಆಗ್ತಾ ಇದೆ ಅಂತ ಹೇಳೋರು. ಆ ಲೆವೆಲಿಗೆ ಟ್ರೆಂಡಿಂಗ್ ಇತ್ತು ಅಂತಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ಆ ಟ್ರೆಂಡಿಂಗ್ ನಾನು ಏನು ಮಾಡಿದೆ, ನಾನು ಯಾಕೆ ಶಿಕ್ಷಣ ಬೆಸ್ಟು ಅಂತ ಹೇಳಿದೆ ಅಂತಂದರೆ, ಆ ಇಂಜಿನಿಯರಿಂಗ್ ಸ್ಕಿಲ್ ನನಗೆ ಇಲ್ಲಿ ಯೂಸ್ ಆಯಿತು. ಓಕೆ, ಜನಕ್ಕೆ ಎಂಟರ್ಟೈನ್ಮೆಂಟ್ ಇದರಲ್ಲೇ ಒಂದು ಅವೇರ್ನೆಸ್ ಹಾಕೋಣ ಅಂತ. ನಾನೇನು ಎಕ್ಸ್ಟ್ರಾ ಅದಕ್ಕೇನು ದುಡ್ಡು ಖರ್ಚು ಮಾಡಿಲ್ಲ ಇಷ್ಟರವರೆಗೂ. ನಾನು ಮೊನ್ನೆ ಲಂಡನ್ ರೈಡ್ಗೆ ಹೋದಾಗ್ಲೂ ಲಂಡನ್ನಲ್ಲಿ ಲ್ಯಾಂಬೆತ್ ಅಂತ ಒಂದು ಪ್ಲೇಸ್ ಇದೆ, ಲ್ಯಾಂಬೆತ್ ರಿವರ್ ಅಂತ, ಅಲ್ಲಿ ಬಸವಣ್ಣ ಅವ್ರ ಸ್ಟ್ಯಾಚ್ಯೂ ಇದೆ. ಬಸವಣ್ಣ ಅವ್ರು ಹೇಳಿದ್ದೇನು, ಕಾಯಕವೇ ಕೈಲಾಸ. ಆದರೆ ಇಲ್ಲಿ ಮಾಡಿಸ್ತಾ ಇರೋದೇನು, ಈಗ ಮೇಡಮ್ ನೀವು ನೋಡ್ಬೋದು, ದೊಡ್ಡ ದೊಡ್ಡ ಹೀರೋಸು, ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಸು, ನೋಬೆಲ್ ಪ್ರಶಸ್ತಿ ಬಂದಿರೋಂಥ ದೊಡ್ಡ ದೊಡ್ಡ ಮನುಷ್ಯರು ಆವ ಮಹಾರಾಜ್ ಕೆಲವು ಮಹಾರಾಜ್ ಅಂತ ಹೇಳಿದ್ರು.
ಬಟ್ ನಮ್ಮ ದೊಡ್ಡವ್ರು ಏನು ಹೇಳಿದ್ರು, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಇವರು ಜೂಜಾಟದಿಂದ ದುಡ್ಡು ಮಾಡಿ ಅಂತ ಹೇಳಿದ್ರು. ಸೊ ಇದನ್ನೆಲ್ಲ ಬ್ರೇಕ್ ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ನಾನು ಹೋಗೋ ಎಂಟರ್ಟೈನ್ಮೆಂಟಲ್ಲಿ ಒಂದು ಬ್ಯಾನರ್ ಮಾಡೋಣ ಅಂತ. ಆ ಬ್ಯಾನರಲ್ಲೂ ಅಷ್ಟೇ, ನಾನು ಯಾರನ್ನು ಟ್ಯಾಗ್ ಮಾಡಿ ಆ ಥರ ಪರ್ಸನ್ ಟಾರ್ಗೆಟ್ ಅಲ್ಲ. ಯಾಕೆಂತಂದರೆ ಅದು ಲೀಗಲ್ ಇತ್ತು, ಹೋದ ಆಗಸ್ಟ್ವರೆಗೂ ಲೀಗಲ್ ಇತ್ತು ಬೆಟ್ಟಿಂಗ್. ಸೊ ನಾನೇನು ಮಾಡಿದೆ, ಯಾರ ಹೆಸರು ಬೇಡ, ಸರ್ಕಾರಕ್ಕೆ ಕೇಳೋಣ, ಇವ್ರಿಗೆ ಯಾರು ಮೋದಿಗೆ ಕೇಳೋಣ, ಪ್ರಧಾನಮಂತ್ರಿಗೆ ಕೇಳೋಣ, CMಗೆ ಕೇಳೋಣ. ಸೊ ಇವ್ರನ್ನೆಲ್ಲರೂ ಒಂದೊಂದು ಟ್ಯಾಗ್ ಹಾಕ್ಬಿಟ್ಟು ಜನಗಳಿಗೆ ಒಂದು ಬ್ಯಾನರ್, ನೀವು ಆ ಬ್ಯಾನರ್ ನೋಡಿದ್ರೆ ಆ್ಯಕ್ಚುಲಿ ನಿಮ್ಗೆ ಇಷ್ಟ ಆಗುತ್ತೆ. ಅಂದರೆ ಬೇರೆ ಸರ್ಕಾರಗಳೆಲ್ಲ ಬ್ಯಾನ್ ಮಾಡಿತ್ತು. ಸೊ ಇದು ಹೆಂಗಿತ್ತು ಅಂತಂದರೆ ತುಂಬ ಡೆಲಿಕೇಟ್ ಇತ್ತು ವಿಷಯ. ಸುಪ್ರೀಂ ಕೋರ್ಟಲ್ಲಿ ಇದನ್ನು ಸ್ಕಿಲ್ ಗೇಮ್ ಅಂತ ತೊಗೊಬಂದ್ಬಿಟ್ಟಿರ್ತಾರೆ. ಸೊ ಸ್ಕಿಲ್ ಗೇಮ್ ಆಡಿಸೋದ್ರಿಂದ ಇದರಲ್ಲಿ ಲಾಸ್ ಆಗೋದು ಕಡಿಮೆ. ಲೈಕ್ ಅದು ಅವ್ರು ಹೆಂಗೆ ಹೇಳ್ಕೊಂಡಿದ್ರು ಅಂತಂದರೆ ಇದು ಬೆಟ್ಟಿಂಗ್ ಅಲ್ಲ, ಸ್ಕಿಲ್ ಗೇಮ್ ಅಂತ ಹೇಳ್ಬಿಟ್ಟು ಬೆಟ್ಟಿಂಗ್ ಆಡಿಸ್ತಾಯಿದ್ರು. ಸೊ
ಅದು ಒಂದು ಪ್ರತಿಭೆ.
ಸ್ಕಿಲ್ಲಿಂದ ಆಡೋದು, ಮನುಷ್ಯ ಯೋಚನೆ ಮಾಡ್ತಾನೆ, ಅದ್ರ ಮುಖಾಂತರ ಆಡೋದ್ರಿಂದ ಇದು ಬೆಟ್ಟಿಂಗ್ ಅಂತ ಬರಲ್ಲ. ಬೆಟ್ಟಿಂಗ್ ಅಂತಂದರೆ ಡೈರೆಕ್ಟಾಗಿ ದುಡ್ಡು ಹಾಕ್ಬಿಟ್ಟು ಬೆಟ್ಟಿಂಗ್ ಹಾಕೋದು ಅನ್ನೋ ಥರ ಅವರೊಂದು ಇದನ್ನು ತೊಗೊಂಬಂದಿರ್ತಾರೆ. ಈ ಏನು ಆನ್ಲೈನ್ ಗೇಮ್ಸ್ಗಳೆಲ್ಲ ಇದೆಯೋ ಇವ್ರದ್ದೆಲ್ಲ ಒಂದು ದೊಡ್ಡ ನೆಟ್ವರ್ಕ್ ಮೇಡಮ್. ನೀವು ನಂಬಲ್ಲ, ನೀವು ಡೇಟಾ ತೆಗೆದು ನೋಡಿದ್ರೆ ಕೋಟ್ಯಾನ್ ಕೋಟಿ ಅವ್ರದ್ದು ಇನ್ವೆಸ್ಟ್ಮೆಂಟು. ಈಗ ನೋಡಿ, ಒಬ್ಬ ಆ್ಯಕ್ಟ್ರು ಅಥವಾ ಒಬ್ಬ ಕ್ರಿಕೆಟ್ರಿಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೋತಾರೆ ಅಂತಂದರೆ ಅವ್ರಿಗೆ ಕ್ರೋಸ್ ಟುಗೆದರ್ ಕೊಡಬೇಕು. ಅಷ್ಟು ಕೊಡೋಕ್ಕೆ ಇವ್ರಿಗೆ ದುಡ್ಡು ಎಷ್ಟಿದೆ? ಈಗ ಹೇಳ್ತಾರೆ ಬಂದ್ಬಿಟ್ಟು ದಿನಕ್ಕೆ ನೀವು 49 ರೂಪಾಯಿಂದನೂ ಶುರು ಆಗುತ್ತೆ ಒಂದು ಟೀಮ್ನ ಕಟ್ಟೋದು. ನಾವೀಗ ಆಪ್ ನೇಮ್ಗಳು ಹೇಳೋದು ಬೇಡ, ಆ ಅಪ್ಲಿಕೇಶನ್ಗಳಲ್ಲೆಲ್ಲ ಇಷ್ಟಿಷ್ಟು ರೂಪಾಯಿ, ಬಟ್ ಸಿಗೋದೆಷ್ಟು ಒಬ್ಬನಿಗೆ? ಇಡೀ india ದಲ್ಲಿ ಎಷ್ಟು ಜನ ಕಟ್ತಾರೆ, ಅದರಲ್ಲಿ ಒಂದು ಸಣ್ಣ ಪಾಲನ್ನು ಕೊಡ್ತಾರೆ. ಅದು ಕೊಡ್ತಾರೋ ಇಲ್ವೋ ಯಾರಿಗೂ ಗೊತ್ತು. ಯಾಕೆಂತಂದರೆ ಚೆನ್ನೈಯಲ್ಲಿ ಒಂದು ಕೇಸಾಗಿರುತ್ತೆ. ಸೊ ಒಬ್ಬ ಮನುಷ್ಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಡಿದ್ರೂ, 24 ಅವರ್ ಆಡಿದ್ರೂ ಎಷ್ಟೋ ನಂಬರ್ ಆಫ್ ಆಟಗಳು ಮಾತ್ರ ಆಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಯಾಕೆಂದರೆ ಒಂದು ಗೇಮು ಮಿನಿಮಮ್ ಅಂದರೂ 15 ನಿಮಿಷ ಹಿಡಿಯುತ್ತೆ. ಆ ಲೆಕ್ಕದಲ್ಲಿ ಒಂದು ಕೇಸಲ್ಲಿ ಏನಾಗಿತ್ತು ಅಂತಂದರೆ, ಅದಕ್ಕೇ ಚೆನ್ನೈಯಲ್ಲಿ ಸ್ಟಾಪ್ ಮಾಡಿಸಿದ್ರು. ಬೋಟ್ಗಳನ್ನ ಹಾಕೋದು. ಈಗೇನಿಲ್ಲಿ ರಿಯಲ್ ಪ್ಲೇಯರ್ಸ್ ಇರ್ತಾರೆ ಅಂತ ಹೇಳ್ತಾರಲ್ಲ, ರಿಯಲ್ ಪ್ಲೇಯರ್ಸ್ ಇರಲ್ಲ, ಎಲ್ಲ ಕಂಪ್ಯೂಟರ್ ಜನ್ರೇಟೆಡ್ ಬಾಟ್ಸ್ಗಳನ್ನ ಬಿಡ್ತಾರೆ.
ಹ್ಮ್ ಬಾಟ್ಸ್ಗಳನ್ನ ಬಿಟ್ಬಿಡೋದ,
ಅದು ನೀವು ಎಷ್ಟೇ ಇದು ಮಾಡಿದ್ರೂ ನೀವು ಕಂಪ್ಯೂಟರ್ ಮುಂದೆ ಗೆಲ್ಲಕ್ಕಾಗಲ್ಲ. ಸೊ ಆಟೋಮೆಟಿಕಲಾಗಿ ಇದು ಮಾಡ್ತಾಯಿದ್ರು.
ಗೊತ್ತೇ ಆಗಲ್ಲ.
ಸೊ ಇದನ್ನೆಲ್ಲ ಅರೇಂಜ್ ಮಾಡ್ಕೊಂಡು ನಾನೇನು ಮಾಡಿದೆ, ಓಕೆ ಬೇರೆ ಸರ್ಕಾರಗಳೆಲ್ಲ ಇದು ಬ್ಯಾನ್ ಮಾಡಿದೆ, ನಮ್ಮ Karnataka ದಲ್ಲೂ ಯಾಕೆ ಆಗಬಾರ್ದು ಅನ್ನೋ ಥರ ಏನು ಮಾಡಿದೆ, ಒಂದು ಅವೇರ್ನೆಸ್ಸು. ಬಟ್ ಇದನ್ನು ಎಷ್ಟೋ ಜನ ನೀವು ಮಾಡೋದಕ್ಕೆ ಇಷ್ಟ ಆಯಿತು, ನಾನು ಮಾಡೋದಕ್ಕಲ್ಲ, ನನ್ನ ಥರ ಎಷ್ಟೋ ಜನ ಮಾಡಿರೋರಿದ್ದಾರೆ, ಅವರೆಲ್ಲರೂ ಮಾಡಿದ್ದಕ್ಕಾಯಿತು, ನಾನು ಅದರಲ್ಲೊಂದು ಪಾಲಷ್ಟೇ. ನಾನು ಟ್ರೆಂಡಿಂಗಲ್ಲಿ ಏನು ನಡೀತಾ ಇತ್ತು, ನನಗೆ ಇದೊಂದು ಕ್ಲಾರಿಟಿ ಇತ್ತು. ಈ ಬೈಕು ಇವೆಲ್ಲ ನೋಡೋದು ಯಾರು ಅಂತಂದರೆ ಕಾಲೇಜ್ ಮಕ್ಕಳು.
ಡಿಗ್ರಿ ಓದ್ತಾ ಇರೋರು. ಸೊ ಇವರು ಆಡೋದನ್ನು ಕಡಿಮೆ ಆಗಬೇಕು ಅಂತ ನಾನು ಶುರು ಮಾಡಿದ್ದು. ಸೊ ಅಲ್ಲಿಂದ ಬಸವಣ್ಣ ಅವ್ರ ಸ್ಟ್ಯಾಚ್ಯೂವರೆಗೂ, ಯಾವುದು ನೇಪಾಳ ರೈಡ್ಗೆ ಹೋಗಬೇಕಾದ್ರೆ ನಾನು ಅಜಿತ್ ಶುರು ಮಾಡಿದಾಗ ಒಂದು ಬ್ಯಾನರ್ ಏನು ಹಿಡ್ದೋ ಅದೇ ಬ್ಯಾನರ್ನ ಅಲ್ಲಿವರೆಗೂ ಶುರು ಮಾಡಿ ತೊಗೊಂಡೋಗಿತ್ತು. ಬಟ್ ಫೈನಲಿ ಅದೃಷ್ಟನ ಏನೋ ಗೊತ್ತಿಲ್ಲ, ಸರ್ಕಾರ ಒಂದು ಹೊಸ ಕಾನೂನು ತರುತ್ತೆ, ಆನ್ಲೈನ್ gaming ಬಿಲ್ 2025 ಅಂತ. ಸೊ ಅದರಲ್ಲಿ ಏನು ಹೇಳುತ್ತೆ ಅಂತಂದರೆ, ನೀನು ಸ್ಕಿಲ್ ಗೇಮ್ ಆದರೂ ಆಡಿಸು, ನೀನು ಯಾವ ಗೇಮ್ ಆದರೂ ಆಡಿಸು, ಆ ಗೇಮ್ ಒಳಗಡೆ ದುಡ್ಡು ಬರಬಾರ್ದು ಅಂತ ಹೇಳಿ ಅದಕ್ಕೊಂದು ಸ್ಟಾಪ್ ಆಗುತ್ತೆ. ಫೈನಲಿ ಅದು ಬ್ಯಾನ್ ಆಯಿತು. ಕಾಲದಲ್ಲಿ ಮೊಬೈಲ್ ಇದೆ, ಟ್ರಾನ್ಸ್ಲೇಷನ್ ಇದೆ, ನಾವು UPI ಮುಖಾಂತರ ಎಮರ್ಜೆನ್ಸಿ ಇದ್ದರೆ ದುಡ್ಡು ಹಾಕ್ಸ್ಕೋಬೋದು, ಎಲ್ಲ ಮಾಡ್ಕೋಬೋದು. ಒಂದೇ ಒಂದು ಬೇಕಾಗಿರೋದು ಧೈರ್ಯಂ ಸರ್ವರ್ಥ ಸಾಧನಂ. ಇದೊಂದನ್ನ ಫಿಟ್ ಮಾಡಿಕೊಂಡ್ರೆ, ನಾನು ಯೂಶ್ವಲಿ ಒಂದು ಡೈಲಾಗ್ ಹೊಡಿತಾ ಇರ್ತೀನಿ, ಅದು ಫೇಮಸ್ಸು, ಭಯವೇಕೆ ಭಯವೇಕೆ ಏನಾಗಬಹುದು, ಸಾವಿಗಿಂತ ಮಿಗಿಲಾಗಿ ಇನ್ನೇನಾಗಬಹುದು ಅಂತ. ಅಷ್ಟೇ ಅಲ್ಟಿಮೇಟು ಲೈಫಲ್ಲಿ, ಅದು ಬಿಟ್ಟು ಇನ್ನೇನು ಆಗಲ್ಲ.
ಕೊನೆಯದಾಗಿ ಎಲ್ಲರನ್ನೂ ಕೇಳ್ತೀವಿ, 3 ವ್ಯಕ್ತಿತ್ವಗಳನ್ನು ನಾಮಿನೇಟ್ ಮಾಡಿ, ಯಾರನ್ನು ನಾವು ಮುಂದೆ ಜಸ್ಟ್ ಕ್ಯೂರಿಯಸಲ್ಲಿ ಕೂಡಿಸ್ಬೇಕು ಈ ಕುರ್ಚಿನಲ್ಲಿ ಅಂತ. ಸೊ ತಾವು ಯಾರನ್ನ ನಾಮಿನೇಟ್ ಮಾಡ್ತೀರಿ?
Ahoratra, ಸತೀಶ್ ಹಿರೇಗೌಡ, ಇನ್ನೊಂದು ಬ್ಲಾಂಕ್ ಆಗಿ ಇರಲಿ.